ಅವರು ಮಂಡಿಕಲ್ ಮಂಜಣ್ಣ ಅವರು ನಡೆಸ್ಕೊಡ್ತಾ ಇದ್ದಾರೆ. ಈ ಒಂದು ಕುಸ್ತಿಯನ್ನ ಮಂಡಿಕಲ್ ಮಂಜಣ್ಣ ಅವರು ಮತ್ತು ಗುಜನಹಳ್ಳಿ ಮಂಜಣ್ಣ ಅವರು ನಡೆಸ್ಕೊಡ್ತಾ ಇದ್ದಾರೆ.
ಪ್ರೈಸ್ ಘೋಷಿಸಿದ್ದಾರೆ. ಈ ಒಂದು ಕುಸ್ತಿಯಲ್ಲಿ ಯಾರೇ ಗೆಲ್ಲಿ, ಮಂಡಿಕಲ್ ಮಂಜಣ್ಣ ಅವರು 1000 ರೂಪಾಯಿ ಬಹುಮಾನ ಎಕ್ಸ್ಟ್ರಾ. ಕೆಳಭಾಗದಲ್ಲಿ ಕುಮಾರ್, ಮೇಲ್ಭಾಗದಲ್ಲಿ ಶಶಾಂಕ್. ಈ ಒಂದು ಕುಸ್ತಿಯಲ್ಲಿ ಯಾರಾದ್ರೂ ಗೆಲ್ಲಿ, ಮಂಡಿಕಲ್ ಮಂಜುನಾಥ್ ಅವರು 1000 ರೂಪಾಯಿ ಘೋಷಿಸಿದ್ದಾರೆ. ಒಳ್ಳೆಯ ನಾವು ಆದ್ರೆ ಸೆಕೆಂಡ್ ಇಟ್ಕೊಳ್ಳಿಲ್ಲ, ಇಟ್ಕೊಂಡಿದ್ರೆ ವಿನ್ ಆಗ್ತಾ ಇತ್ತು.
ಒಳಗಡೆ ಬಿಡಿ. ಈ ಕುಸ್ತಿಯಲ್ಲಿ ಯಾರನ್ನ ಗೆಲ್ಲಿ ಅವರಿಗೆ ಗುಜನಹಳ್ಳಿ ಮಂಜಣ್ಣ ಅವರು 1000 ರೂಪಾಯಿ ಬಹುಮಾನವನ್ನು ಘೋಷಿಸಿದ್ದಾರೆ.
ಮಂಡಿಕಲ್ ಮಂಜು, ಮಂಡಿಕಲ್ ಮಂಜು.
ಮಂಡಿಕಲ್ ಮಂಜಣ್ಣ ಅವರು, ಸಾರಿ, ಮಂಡಿಕಲ್ ಮಂಜಣ್ಣ ಅವರು 1000 ರೂಪಾಯಿ ಬಹುಮಾನ ನೀಡಲಿದ್ದಾರೆ. ಈ ಒಂದು ಕುಸ್ತಿ ಯಾರನ್ನ ಗೆಲ್ಲಬಹುದು? ಈ ಒಂದು ಕಾರ್ಯಕ್ರಮಕ್ಕೆ ಆದಿನಾರಾಯಣವರು ಆಗಮಿಸಿದ್ದಾರೆ. ಅವರಿಗೆ ಆದರದ ಸುಸ್ವಾಗತವನ್ನು ಕೋರ್ತಾ ಇದ್ದೀವಿ. ಸಮಾಜ ಸೇವಕರು ಆದಿನಾರಾಯಣವರು ಮುಳಬಾಗಿಲು ಅವರಿಗೆ ಉತ್ಪೂರ್ವಕವಾದ ಸ್ವಾಗತ, ಸುಸ್ವಾಗತ.
ಓಕೆ.